ಫ್ರೆಂಡ್, 2BHK flat ಬೆಂಗಳೂರಿನಲ್ಲಿ ನಿರ್ಮಾಣ ಆಗ್ತಿರೋದು ಜನವರಿ ತಿಂಗಳಲ್ಲಿ ನಾವು ಹರಾಜು ಬಿಡ್ತೀವಿ ಅಂತ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಮತ್ತು ಸರ್ಕಾರದಿಂದ ಇಲ್ಲಿ ಮಾಹಿತಿ ಬರ್ತಾಯಿತ್ತು. ಫ್ರೆಂಡ್, 2BHK flat ಈಗ ಸದ್ಯಕ್ಕೆ ಜನವರಿ ತಿಂಗಳಲ್ಲಿ ಹರಾಜು ಬಿಡ್ತಾರೆ, ಯಾವ ಡೇಟು ಅಥವಾ ಮುಂದಕ್ಕೆ ಹೋಗಿದೆಯಾ, ಜನವರಿಯಿಂದ ನೆಕ್ಸ್ಟ್ ತಿಂಗಳಲ್ಲಿ ಫೆಬ್ರವರಿ ತಿಂಗಳಲ್ಲಿ ಹೋಗಿದೆಯಾ, ಮತ್ತು ಅಮೌಂಟು ಎಷ್ಟರಿಂದ ಪ್ರಾರಂಭ ಆಗುತ್ತೆ, ಎಲ್ಲ ಸಂಪೂರ್ಣವಾಗಿ ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಯಾಕೆಂದರೆ ನಾನು ವಿಷಯ ಹೇಳ್ದವು ನಿಮಗೆ ನೋಟಿಫಿಕೇಷನ್ ಬರೋದ್ರಿಂದ 2BHK flat ತಳ ಆಸಕ್ತಿ ಇರೋಂಥವ್ರು ಸಬ್ಸ್ಕ್ರೈಬ್ ಆಗಿ, ಅದರ ಬಗ್ಗೆ ಮಾಹಿತಿ ಬಂದಾಗ ಖಂಡಿತ ನಿಮಗೆ ವಿಡಿಯೋ ರೀಚ್ ಆಗುತ್ತೆ ಅಂತ ಹೇಳ್ತಾ ಬನ್ನಿ, ಅದರ ಬಗ್ಗೆ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಬಿಡ್ತೀನಿ. ಇಂಚಿಂಚು ಯಾವ ಜಾಗದಲ್ಲಿದ್ದಾವೆ 2BHK flat, subsidy ಸಿಗುತ್ತಾ, ಇದರಲ್ಲಿ 1BHK ಸಿಕ್ತಂಗೆ 2BHK ಸಿಗುತ್ತಾ, BBMP ಕಡೆಯಿಂದ 5 ಲಕ್ಷ ಸಹಾಯಧನ ಸಹ ಸಂಪೂರ್ಣವಾಗಿ ನಿಮಗೆ ವಿವರ ಕೊಡ್ತೀನಿ, ಬನ್ನಿ. ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಸೇವ್ ಮಾಡಿ ಫ್ರೆಂಡ್. ಫ್ರೆಂಡ್, 1 ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ 2BHK flat. Friend, ನಿಮಗೆ ಏನು ಇತ್ತೀಚೆ ಹೋದ ತಿಂಗಳಲ್ಲಿ 2BHK flat ಬಗ್ಗೆ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ, ಕಮೆಂಟೆಲ್ಲ ಕೇಳ್ತಾ ಇದ್ದಾರೆ. ಸರ್, ನಮ್ಮ 2BHK flat ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ. ಸಾಕಷ್ಟು ಜನ ಎಲ್ಲ 1BHK ಕೊಡ್ತಾ ಇದ್ದಾರೆ, 2BHK flat ಬಗ್ಗೆ ಯಾರೂ ಮಾಹಿತಿ ಕೊಡ್ತಾ ಇಲ್ಲ. ದಯವಿಟ್ಟು 2BHK flat ಬಗ್ಗೆ ಏನಾಯಿತು ಅನ್ನೋದೊಂದು ಸ್ವಲ್ಪ ಮಾಹಿತಿ ಕೊಡಿ ಅಂತ ಇಲ್ಲಿ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ. ಫ್ರೆಂಡ್, ಈಗ ಏನು 2BHK flat ಬಗ್ಗೆ ನಿಮಗೆ ಆದಷ್ಟು ಗೊತ್ತಿರೋ ವಿಷಯ ನಿಮಗೆ ಮಾಹಿತಿ ಕೊಡ್ತೀನಿ. ನೋಡಿ, ಈಗ 2BHK flat 1 lakh ವಸತಿ ಯೋಜನೆ ಅಡಿಯಲ್ಲಿ ನಿರ್ಮಾಣ ಆಗ್ತಿರುವಂತಹ ನಮ್ಮ ಬೆಂಗಳೂರಿನಲ್ಲಿ 2BHK flat. Friend, ಇದು ಏನು ಹಿಂದೆ ತಿಳಿಸಿತ್ತು, ಏನು ಸುಮಾರು ಸಾಕಷ್ಟು ಅಧ್ಯಕ್ಷರಾಗಿರ್ಬೋದು, ಪ್ರತಿಯೊಬ್ಬರು ಇಲ್ಲಿ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಸರ್ಕಾರದಿಂದ 2BHK ಫ್ಲ್ಯಾಟ್ಗೆ ನಾವು ಹರಾಜು ಬಿಡ್ತಾ ಇದ್ದೀವಿ. ಯಾರು ತಗೋಬೋದು, ಆಧಾರ್ ಕಾರ್ಡ್ ಒಂದಿದ್ರೆ ಸಾಕು. ಬೆಂಗಳೂರು ಅಂತಲ್ಲ, ಯಾರೇ ಜಿಲ್ಲೆ ಆದರೂ ಸಹ 2BHK flat ನಾವು ಜನವರಿ ತಿಂಗಳಲ್ಲಿ ಬಿಡ್ತೀವಿ ಅಂತ ತಿಳಿಸಿತ್ತು, ಡಿಸೆಂಬರ್ ಎಂಡಿಂಗ್ ಅಥವಾ ಜನವರಿ ತಿಂಗಳು ಅಂತ. ಫ್ರೆಂಡ್, ಈಗಾಗಲೇ ಜನವರಿ 23ನೇ ತಾರೀಕಾಯಿತು. ಈಗ ನಿಜವಾಗ್ಲೂ 2BHK flat ಇವರು ಹರಾಜಿಗೆ ಬಿಡ್ತಾ ಇದ್ದಾರೆ ಅಥವಾ 2BHK flat amount ಅಷ್ಟೇ ಇದೆಯಾ, ಸಂಪೂರ್ಣವಾಗಿ ನಿಮಗೆ ಡೀಟೇಲ್ಸ್ ಕೊಡ್ತೀನಿ. 2BHK flat any one doubts ಇದ್ದರೆ ಕಮೆಂಟಲ್ಲಿ ಮುಖಾಂತರ ತಿಳಿಸಿ. ಮತ್ತು 2BHK flat ಆಗಾಗ ನಿಮಗೆ ಮಾಹಿತಿ ಕೊಟ್ಕೊಂಡು ಬರ್ತೀನಿ. 2BHK ಯಾವುದೇ ಕಾರಣಕ್ಕೂ ಮಾಹಿತಿ ನಿಲ್ಲಿಸಲ್ಲ, ಬಟ್ 1BHK ಕೊಡ್ತೀನಿ. 2BHK ಅತಿ ಕಮ್ಮಿ ಇರೋದ್ರಿಂದ ನಾನು ಆದಷ್ಟು ವೀಡಿಯೋ ವಾರದಲ್ಲಿ ಒಂದು ದಿವಸ ಎರಡು ದಿವಸ ಮಾತ್ರ ಹಾಕ್ತಾ ಇರ್ತೀನಿ. ಫ್ರೆಂಡ್, 2BHK flat option ಬಗ್ಗೆ ನಿಮ್ಗೆ ಏನಾರ ಗೊತ್ತಾಗಬೇಕು ಅಂತಂದರೆ ದಯವಿಟ್ಟು ನಮ್ಮ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಸೇವ್ ಮಾಡಿ ಫ್ರೆಂಡ್. ಈಗ ನಿಮಗೆ 2BHK flat ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ.
ಫ್ರೆಂಡ್, ಇಲ್ಲಿ ನಿಮಗೆ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದೀವಿ 2BHK flat ಯಾವ ರೀತಿ ಇರುತ್ತೆ, ಏನಿರುತ್ತೆ, ಪ್ರತಿಯೊಂದು ನಿಮಗೆ ಸ್ಕ್ರೀನಲ್ಲಿ ಇಲ್ಲೇ ಸೈಡಲ್ಲಿ ಬರ್ತಾ ಇರುತ್ತೆ. ಹೆಚ್ಚಿನ ವೀಡಿಯೋಗಳು ನಿಮಗೆ ಬೇಕಾದರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಸರ್ಚ್ ಮಾಡಿ. 2BHK flat ಯಾವ್ಯಾವ ಜಾಗದಲ್ಲಿ ಪ್ರತಿಯೊಂದು ವೀಡಿಯೋಗಳು ಇದ್ದಾವೆ. ಆನೇಕಲ್ ಒಂದು ಬಿಟ್ಟರೆ ಇನ್ನೆಲ್ಲ ಇದ್ದಾವೆ. ಫ್ರೆಂಡ್, ಈಗ 2BHK flat ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಸರ್ಕಾರದಿಂದ ಏನು ಬೆಂಗಳೂರಿನಲ್ಲಿ ನಿರ್ಮಾಣ ಆಗ್ತಿರುವಂಥ 2BHK flat ಯಾವಾಗ ಆಕ್ಷನ್ ಕರೀತಾರೆ, ಅಂದರೆ ಹರಾಜು ಪ್ರಕ್ರಿಯೆ ಪ್ರಾರಂಭ ಯಾವಾಗ ಆಗುತ್ತೆ? ಜನವರಿ ತಿಂಗಳಲ್ಲಿ ಸರ್ಕಾರ ತಿಳಿಸಿತ್ತು. ಇದು ನಿಜವಾಗ್ಲೂ ಜನವರಿ ತಿಂಗಳಲ್ಲಿ ಆಗುತ್ತಾ, ಇನ್ನು ಕೆಲವೇ ದಿನಗಳಲ್ಲಿ ಇದು ಆಗುತ್ತಾ ಅನ್ನೋದಾದರೆ, ಖಂಡಿತ ಇಲ್ಲಿ ಸರ್ಕಾರ ಇದರ ಬಗ್ಗೆ ಯಾವುದೇ ಮಾಹಿತಿ ಹೊರಬಂದಿಲ್ಲ. ಮತ್ತು ಅಲ್ಲಿಯ ನಿಗಮದಲ್ಲೂ ಸಾಕಷ್ಟು ಸ್ವಲ್ಪ ಕೇಳಿದಾಗ ಸದ್ಯಕ್ಕೆ ಇದು 2BHK flat ಈ ತಿಂಗಳಲ್ಲಿ ಸದ್ಯಕ್ಕೆ ಅವಕಾಶ ಇಲ್ಲ ಅಂತ ತಿಳಿಸ್ತಾ ಇದ್ದಾರೆ. 2BHK flat ಅವಕಾಶ ಫೆಬ್ರವರಿ ತಿಂಗಳಲ್ಲಿ ಅಂತ ತಿಳಿಸ್ತಾ ಇದ್ದಾರೆ. ಮತ್ತೆ ಮುಂದೂಡಲಾಗಿದೆ, ಜನವರಿಯಿಂದ ಮತ್ತೆ ಮುಂದೂಡಲಾಗಿದೆ. ಇದು ಯಾಕೆಂದರೆ ಸರ್ಕಾರ ಯಾವಾಗ ಮುಂದೂಡುತ್ತೆ, ಇದು ಹೊಸದೇನಲ್ಲ ಬಿಡಿ. 1BHK flat jump ಆಗೋದು ಅದು. ಇದು ಸಹ 2BHK flat ಜನವರಿ ತಿಂಗಳಿಂದ ಈಗ ಫೆಬ್ರವರಿ ತಿಂಗಳಲ್ಲಿ ಇದು 2BHK flat ನಾವು ಹರಾಜು ಪ್ರಕ್ರಿಯೆ ಪ್ರಾರಂಭ ಮಾಡ್ತೀವಿ ಅಂತ ಕ್ಲಿಯರಾಗಿ ಸರ್ಕಾರ ತಿಳಿಸಿದ್ದಾರೆ. ಫ್ರೆಂಡ್, ನಿಮಗೆ ಏನು 2BHK ಫ್ಲ್ಯಾಟ್ಗೆ ಹೆಚ್ಚಿನ ಮಾಹಿತಿ ಆಗಲಿ ಅಥವಾ 2BHK flat ಹರಾಜು ಬಿಟ್ಟಾಗ ನಿಮಗೆ ಮಾಹಿತಿ ಸಂಪೂರ್ಣವಾಗಿ ಡೀಟೇಲ್ಸ್ ಕೊಡ್ತೀನಿ, ಯಾವ ರೀತಿ ಯಾವ ಥರ ಅಂತ. ಮತ್ತು ಆ ದಿನಾಂಕ ಬಂದಾಗ ಸ್ಪಷ್ಟವಾಗಿ ನಿಮಗೆ ಮಾಹಿತಿ ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಯಾಕೆಂದರೆ ಪ್ರತಿಯೊಂದು 2BHK flat ತಾಳ ಆಸಕ್ತಿ ಇರೋ ಸಾಕಷ್ಟು ಜನ ಕೇಳ್ತಾ ಇದ್ದಾರೆ, 2BHK flat ಬಗ್ಗೆ ನಾವು ತಾಂತೀವಿ ಸರ್ ಸ್ವಲ್ಪ ಅಂತ. ಹಾಗಾಗಿ ನಿಮಗೆ ವಿಷಯ ತಿಳಿಸ್ತಾ ಇದ್ದೀನಿ. 2BHK subscribe ಆಗಿ, ನೋಟಿಫಿಕೇಷನ್ ನಿಮಗೆ ನಾವು ವಿಡಿಯೋ ಹಾಕ್ತಾ 2BHKದು ಪ್ರತಿಯೊಂದು ಡೀಟೇಲ್ಸ್ ಇರುತ್ತೆ. ಈಗ ಜನವರಿಯಲ್ಲಂತೂ ಇಲ್ಲ, ಫೆಬ್ರವರಿ ಅಂತ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಈಗ ಸದ್ಯಕ್ಕೆ 2BHK flat ಹರಾಜು ಪ್ರಕ್ರಿಯೆ ಪ್ರಾರಂಭ ಜನವರಿ ಫೆಬ್ರವರಿ ತಿಂಗಳಲ್ಲಿ ನಾವು ಏರ್ಪಾಡು ಮಾಡ್ತೀವಿ ಅಂತ ತಿಳಿಸ್ತಾ ಇದೆ. ಅದರ ನಂತರ ಕಾದು ನೋಡಬೇಕು, ಫೆಬ್ರವರಿಯಿಂದ ಮುಂದುವರ್ಗುತ್ತಾ ಅದು ಫೆಬ್ರವರಿ ತಿಂಗಳಲ್ಲಿ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ನಿಮ್ಗೆ ಗೊತ್ತೇ ಇದೆ, ಕುದೂರು ಏನು ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಫ್ಲ್ಯಾಟ್ಗಳು ಹಂಚಿಕೆ ಮಾಡ್ತೀವಿ ಅಂದಾಗ ಫಲಾನುಭವಿಗಳೆಲ್ಲ ಸ್ವಲ್ಪ ಹೋರಾಟ ಮಾಡಿದ್ದಾರೆ. ಹಾಗಾಗಿ ಅದು ಬ್ಯುಸಿಯಿಂದ ಇದೊಂದು ಸ್ವಲ್ಪ ಮುಂದಕ್ಕೆ ಹೋಗಿದೆ ಅನಿಸುತ್ತೆ. ಅಷ್ಟೇ ನಿಮ್ಗೆ ತಿಳಿಸೋದು. 2BHK flat ಈಗ ಫೆಬ್ರವರಿ ತಿಂಗಳಲ್ಲಿ ಹರಾಜು ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಫ್ರೆಂಡ್, ಇಲ್ಲಿ ಹರಾಜು ಯಾವ ರೀತಿ ಬಿಡ್ತಾರೆ, ಏನು ಬಿಡ್ತಾರೆ ಮತ್ತು ಅಮೌಂಟು ಯಾವ ರೀತಿ ಇರುತ್ತೆ, ಮಿನಿಮಮ್ 15ರಿಂದ 18 ಲಕ್ಷ ಅವರೇಜ್ ಅಂತ ಕೇಳ್ತಾಯಿದ್ರಿ. ಈಗ 18 ಲಕ್ಷದಿಂದ ಪ್ರಾರಂಭ ಇದು ಅಂತ ತಿಳಿಸ್ತಾ ಇದ್ದಾರೆ. ಕಾದು ನೋಡಬೇಕು, 18, 19, 20 ಲಕ್ಷನ ಇದು ಬೀಟ್ ಹೋಗ್ಬೋದು ಅಂದಾಜು ಪ್ರಕಾರ ಅಂತ ತಿಳಿಸ್ತಾ ಇದ್ದಾರೆ. ಬಟ್ ಇಲ್ಲಿ ಮುಂಚೆ ಇದು 14 ಲಕ್ಷ ಇತ್ತು, ನಂತರ 15 ಲಕ್ಷ ಮಾಡಿದ್ರು. ಈಗ ನಂತರ 15ರಿಂದ ಪ್ರಾರಂಭ ಆಗಿತ್ತು, 18ರಿಂದ ಪ್ರಾರಂಭ ಅಂತ ತಿಳಿಸ್ತಾರೆ. ಇನ್ನು ಸರ್ಕಾರ ಕನ್ಫರ್ಮಾಗಿ ವಿಷಯ ತಿಳಿಸಿಲ್ಲ. ಅವೆಲ್ಲ ಇನ್ನು ಸ್ವಲ್ಪ ದಿನದೊಳಗೆ ಪ್ರಾರಂಭ ಆಗುತ್ತೆ. ಇನ್ನೊಂದು ಕೆಲವೇ ದಿನ, ಫೆಬ್ರವರಿ ತಿಂಗಳಲ್ಲಿ ನಾವು ಇದಕ್ಕೆ ಫೆಬ್ರವರಿ ತಿಂಗಳಲ್ಲಿ ಇದು ಪ್ರಾರಂಭ ಅಂತ ತಿಳಿಸ್ತಾ ಇದ್ದಾರೆ. ಇನ್ನು ಡೇಟು ಹೇಳಿಲ್ಲ, ಫೆಬ್ರವರಿ ತಿಂಗಳಷ್ಟೇ. ಯಾವ ಡೇಟು ಏನು ಅಂತ ನೀನು ಕನ್ಫರ್ಮ್ ಹೇಳಿಲ್ಲ ಅಂತ ನಿಮಗೆ ತಿಳಿಸಿ. ಇನ್ನು ಅಷ್ಟು ಜನ, ಸಾಕಷ್ಟು ಜನ ಕೇಳಿದಿದ್ದಾರೆ, ಸರ್ ನಾವು 2BHK flat ನಾವು ತಗೊಂಡಾಗ ಈ 1BHK ಫ್ಲ್ಯಾಟ್ನವ್ರಿಗೆ ಸಬ್ಸಿಡಿ ಕೊಡ್ತಾ ಇದ್ದಾರಲ್ಲ ಈಗ ಕೇಂದ್ರ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ, ಜನರಲ್ ಕ್ಯಾಟಗರಿಗೆ 2,70,000 ಮತ್ತು SC ST ಅವ್ರಿಗೆ 3.5 ಲಕ್ಷ ಸಬ್ಸಿಡಿ ಕೊಡ್ತಾ ಇದ್ದಾರೆ. 2BHK ಫ್ಲ್ಯಾಟ್ಗೆ ಯಾಕೆ ಸಬ್ಸಿಡಿ ಕೊಡ್ತಾ ಇಲ್ಲ, ಅಥವಾ ಸಬ್ಸಿಡಿ ನಮಗೆ ಇದು ಸಿಗುತ್ತಾ 2BHK flat ತಗೊಂಡ್ರೆ ಅಂತಲೂ ಸಹ ಕೇಳ್ತಿದ್ರಿ. ಮತ್ತು ಇನ್ನೂ ಒಬ್ಬರು ಸಾಕಷ್ಟು ಜನ ಕೇಳಿದ್ದೆ, ಸರ್ ನಮ್ಮ BBMP ಕಡೆಯಿಂದ 5 ಲಕ್ಷ ಸಹಾಯಧನ ನಮಗೆ ಸಿಗುತ್ತೆ, 2BHKದು ಸಿಗುತ್ತಾ ಸರ್, ಅಥವಾ 2BHKಗೆ ಏನಾರು ಅಪ್ಲಿಕೇಶನ್ ನಾವು ಹಾಕ್ಬೋದಾ ಅಂತಲೂ ಕೇಳ್ತಾ ಇದ್ದಾರೆ. ನೋಡಿ, 2BHK ಫ್ಲ್ಯಾಟ್ಗೆ ಈ ಸರ್ಕಾರ ಫುಲ್ಲು ಕಂಡೀಷನ್ ಹಾಕಿದೆ. ಇವಾಗಲಿಂದ ಅಂತಲ್ಲ, ಮುಂಚೆಯಿಂದನೂ ಇದು ಸರ್ಕಾರ ಕಂಡೀಷನ್ ಹಾಕಿದೆ. ಏನಪ್ಪ ಅಂತಂದರೆ, ನೀವು ಏನು 2BHK flat ಆ ಮುಂಚೆ ಯಾವುದೇ ಥರ ಒಂದು ಸೌಲಭ್ಯ ಇಲ್ಲ, ಸರ್ಕಾರದಿಂದ ಯಾವುದೇ ಥರ ಇಲ್ಲಿ ಸೌಲಭ್ಯ ಇಲ್ಲ. ಸಬ್ಸಿಡಿ 1BHK ಫ್ಲ್ಯಾಟರ್ಗೆ ಏನು 2,70,000 ಜನರಲ್ ಕ್ಯಾಟಗರಿಗೆ, ಅದೇ ಥರ SC ST ಅವ್ರಿಗೆ 3.5 ಲಕ್ಷ ಸಬ್ಸಿಡಿ ಇಲ್ಲಿ ಯಾವುದೇ ರೀತಿ ಇಲ್ಲಿ 2BHK ಫ್ಲ್ಯಾಟರ್ಗೆ ಸಿಕ್ಕಲ್ಲ. ಮತ್ತು 5 ಲಕ್ಷ ಇನ್ನೊಬ್ಬರು ಕೇಳ್ತಿದ್ರಲ್ಲ, 5 ಲಕ್ಷ ಸಹಾಯಧನ 2BHKಗೆ ಅಪ್ಲಿಕೇಶನ್ ಹಾಕಿ ನಾವು ತಂಬೋದ ಅಂತ, ಅದನ್ನು ಸಹ ಇಲ್ಲಿ ಇಲ್ಲ, ಸರ್ಕಾರದಿಂದ 2BHKಗೆ ಯಾವುದೇ ರೀತಿ ಇಲ್ಲ ಅಂತ ಇಲ್ಲಿ ಸ್ಪಷ್ಟವಾಗಿ ಇಲ್ಲಿ ಕ್ಲಿಯರಾಗಿ ತಿಳಿಸಿತು. ಮುಂಚೆನೇ ಏನು ಸ್ಟಾರ್ಟಿಂಗ್ ಇದು ಬಿಟ್ಟಾಗಲೇ ಅದು ಕ್ಲಿಯರಾಗೇ ತಿಳಿಸಿತು ಸರ್ಕಾರ. 2BHK flat ಯಾವುದೇ ಥರ ಸಬ್ಸಿಡಿ ಇಲ್ಲ, ಮತ್ತು ಇದನ್ನು ಸಹ ನಿಮಗೆ ಸಿಕ್ಕಲ್ಲ BBMP ಕಡೆಯಿಂದ. ಇತ್ತೀಚೆಗೆ 2BHK ಫ್ಲ್ಯಾಟ್ಗೆ ಸಬ್ಸಿಡಿ ಕೊಡಿ ನಮ್ಮದು ಸಹ ಅಂತ ಕೇಳ್ತಾಯಿದ್ರು. ಅದು ಮುಂದಕ್ಕೆ ಏನು ಅನ್ನೋದು ಗೊತ್ತಾಗಿಲ್ಲ. ಫ್ರೆಂಡ್, ಈಗ ನಿಮಗೆ ಏನು 2BHK flat ಬಗ್ಗೆ ಸಂಪೂರ್ಣವಾಗಿ ವಿವರ ಕೊಡ್ತಾಯಿದ್ದೀನಿ. ಫ್ರೆಂಡ್, ಇಲ್ಲಿ 2BHK flat ನೀವು ಈಗಲೂ ಸಹ ತಗೊಬೇಕು ಅಂದರೆ ಎಲ್ಲ ಕಡೆಯೂ ಸಿಕ್ಕಲ್ಲ. 2BHK flat ಯಾವ್ಯಾವ ಜಾಗದಲ್ಲಿ ಖಾಲಿ ಇದ್ದಾವೆ ಅಲ್ಲಿ ನೋಡ್ಕೊಂಡು ಪ್ರತಿ ಹರಾಜು ಕೂತಾಗ ಇಲ್ಲಿ ನೀವು ತಗೊಬೇಕಾಗುತ್ತೆ. ಹರಾಜು ಬಿಟ್ಟು ಸರ್ಕಾರ ಒಂದು ನಿರ್ದಿಷ್ಟವಾಗಿ ಒಂದು ಅಮೌಂಟು ಕೂರುತ್ತೆ. ಎಕ್ಸಾಂಪಲ್, ಒಂದು 18 ಲಕ್ಷ ರೂಪಾಯಿ ಇಲ್ಲಿ ಬೀಟಲ್ಲಿ ಸ್ಟಾರ್ಟಿಂಗ್ ಇಟ್ಟಾಗ 18 ಲಕ್ಷದಿಂದ ಎಷ್ಟು ಜನ ಕೂಗ್ತಾರೆ ಅನ್ನೋದು ಇಲ್ಲಿ ಮೇನ್ ಆಗಿರುತ್ತೆ. 16 ಲಕ್ಷ, 19 ಆಗ್ಬೋದು, 20 ಆಗ್ಬೋದು ಅಂತ ಹೇಳ್ಬೋದು. ಅಥವಾ ಇಲ್ಲಿ ಸರ್ಕಾರ 15 ಲಕ್ಷಕ್ಕೆ ಇಟ್ಟಿದ್ರೆ ಏನು ಹಳೆ ದರ ರೇಟಿಂದ ಕಂಟಿನ್ಯೂ ಮಾಡಿ ಅಂತ ಅಂದರೂ ಸಹ ಅಲ್ಲಿ ಕೂಡ ರೇಟಿಂದ ಜಂಪ್ ಆಗೋದು. ಫ್ರೆಂಡ್, ಇಲ್ಲಿ ಹಳೆ ರೇಟು 15 ಲಕ್ಷದಿಂದ ಪ್ರಾರಂಭ, 18 ಲಕ್ಷದಿಂದ ಪ್ರಾರಂಭ ಅನ್ನೋದಿಲ್ಲಿ ಇನ್ನೂ ನಿಗೂಢವಾಗಿದೆ. ಇನ್ನು ಸ್ವಲ್ಪ ದಿನದಲ್ಲಿ ಎಲ್ಲ ಸಂಪೂರ್ಣವಾಗಿ ನಿಮಗೆ ಡೀಟೇಲ್ಸ್ ಸಿಗುತ್ತೆ. 2BHK ಫ್ಲಾಟ್ಗೆ ಫೆಬ್ರವರಿ ತಿಂಗಳು ಅಂತ ಕ್ಲಿಯರಾಗಿ ತಿಳಿಸಿದೆ. ಫ್ರೆಂಡ್, ಈಗ 2BHK flat ನಿಮಗೆ ಸಂಪೂರ್ಣವಾಗಿ ವಿವರ ಕೊಟ್ಟಿದ್ದೀನಿ. 2BHK flat ನಿಮಗೆ ತಳ ಅಂತರ ಸಾಕಷ್ಟು ಬೆಂಗಳೂರಿನಲ್ಲಿ ಯಲಹಂಕ ಕ್ಷೇತ್ರದಲ್ಲಿ ಒಂದೇ ಕಡೆ ಇರೋದು ನಾಗದಾಸರಹಳ್ಳಿ ಫ್ರೆಂಡ್. ಮತ್ತು ಇಲ್ಲಿ ದಾಸರಳ್ಳಿ ಕ್ಷೇತ್ರದಲ್ಲಿ 2BHK flat ಅದು ಒಂದೇ ಜಾಗ ಗಾಣಿಗರಲ್ಲಿ. ಯಶವಂತಪುರದಲ್ಲಿ ಮಾತ್ರ ಜಾಸ್ತಿ ಇದ್ದಾವೆ. ನೆಲಗುಳಿಯಲ್ಲಿ ಪಾರ್ಸಲ್ 1, ಪಾರ್ಸಲ್ 2 ಮತ್ತು ಭೀಮಕುಪ್ಪೆ, ಕೆಂಚನಾಪುರ, ಮುದ್ದಯ್ಯನಪಾಳ್ಯ ಇವೆಲ್ಲ ಯಶವಂತಪುರ ಕ್ಷೇತ್ರದಲ್ಲಿ ಬರ್ತಾ ಇದೆ. ಅದೇ ಕೆ.ಆರ್. ನಾರಾಯಣಪುರದ ಹತ್ರ, ಕೆ ನಾರಾಯಣಪುರ, ಕೆ.ಆರ್. ಪುರಂ ಹತ್ರ, ಆನೇಕಲ್ ಧೂಳಿಮಂಗಲ ಆಗಿರ್ಬೋದು, ಆನೇಕಲ್ ಗ್ರಾಮಾಂತರ ಆಗಿರ್ಬೋದು. ಫ್ರೆಂಡ್, 2BHK flat ಇಷ್ಟು ಸರೌಂಡಿಂಗಲ್ಲಿದ್ದಾವೆ. ಕಮ್ಮಿ ಅಂತಲೇ ಎಲೆಕ್ಟ್ರಾನಿಕ್ ಸಿಟಿ ಆಗಿರ್ಬೋದು, ಆನೇಕಲ್ ಗ್ರಾಮಾಂತರ ಆಗಿರ್ಬೋದು, ಯಶವಂತಪುರ, ಯಲಹಂಕ, ದಾಸರಳ್ಳಿ ಕ್ಷೇತ್ರ, ಕೆ.ಆರ್. ಪುರಂ ಈ ಜಾಗದಲ್ಲಿ ಮಾತ್ರ ಇಲ್ಲಿ ಅಲ್ಲಲ್ಲಿದ್ದಾವೆ 2BHK ಫ್ಲಾಟ್ಗೆ. ಇನ್ನೂ ಸಾಕಷ್ಟು ಕಡೆ ಹೆಚ್ಚಿಗೆ ಆಗಿಲ್ಲ. 1BHK flat ಕಡೆ ನಿರ್ಮಾಣ ಸಾಕಷ್ಟು 1BHK flat ನಿರ್ಮಾಣ ಆಗ್ತಾಯಿದೆ. 2BHK ಅಷ್ಟೇನು ನಿರ್ಮಾಣ ಆಗಿಲ್ಲ. ಶೀಘ್ರದಲ್ಲೇ ನಿಮಗೆ ಒಟ್ಟಿನಲ್ಲಿ 2BHK ಫ್ಲ್ಯಾಟ್ಗೆ ಫೆಬ್ರವರಿ ತಿಂಗಳು ಅಂತ ತಿಳಿಸಿದ್ದಾರೆ. ಹೆಚ್ಚಿಗೆ ಮಾಹಿತಿ ನಾನು ತುಂಬ ಕೊಡ್ತೀನಿ.